ನೀವೆಲ್ಲರೂ ತಿಂದ್ರಿ ತಾತ, ಅಜ್ಜಿ, ನೀವು ತಿಂದ್ರಿ ಬಿರಿಯಾನಿನ?
ಏನ್ ನಾನು ಅಲ್ಲಿ ವಾಡ ತುಂಬ ತಿಂದ್ಬಿಟ್ಟೈನಿ. ತಿನ್ನಪ್ಪ, ಚೆನ್ನಾಗೈತೆ ತಿನ್ನು. ನಮ್ಮ ಪ್ರೇಮ ಚೆನ್ನಾಗಿ ಮಾಡ್ತೀನಿ. ಹ್ಞೂ, ಚೆನ್ನಾಗೈತೆ ಹಂಗೆ ನೋಡಿ, ಚೆನ್ನಾಗಿಲ್ವೇ?
ಏ, ಸೂಪರಾಗೈತೆ. ಹ್ಞೂ, ಸಖತ್ತಾಗೈತೆ ಪ್ರೇಮಕ್ಕ, ತುಂಬ ಚೆನ್ನಾಗೈತೆ ಬಿರಿಯಾನಿ ನೀವು ಮಾಡಿರೋದು, ತುಂಬ ಚೆನ್ನಾಗೈತೆ.
ಮಾಡಿ ತುಂಬ ತಿಂದು ಬುದ್ಧಿವಂತನಾಗಪ್ಪ. ಹ್ಞೂ, ನೀನು ಚೆನ್ನಾಗಿರೋದೇ ಬೇಕಾಗಿರೋದು ಕಣ ನಮಗೆ. ಹ್ಞೂ, ನೀನು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಈಗ ನಾನು ಯಾಕೆ ಕೇಳು, ನಮ್ಮೂರನು ನಮಗೆ ಗೊತ್ತಿರೋಣ ಅಂತೇಳಿ ನಾನು ನಿನ್ನ ಕಾಪಾಡಿದ್ದು. ಹ್ಞೂ, ಈಗ ನೀನು ಒಳ್ಳೆ ತಂದಿಂದ ಒಳ್ಳೆ ಇದಿದ್ರೆ ನಿನಗಂತ ಕಷ್ಟ ಬೇಕಾದ್ರೂ ನಾನು ಕಾಪಾಡ್ತೀನಿ. ಹ್ಞೂ, ನಾನು ಇದ್ದೀನಿ.
ಅಪ್ಪನ ಅದೇ ಕಣಪ್ಪ ಹೇಳ್ತಿದ್ದು, ಮದುವೆ ಮಾಡ್ತೀನಿ ಅಂತಿದ್ದ. ನಾನು ಹೋಗ್ತೀನಿ, ಆಮೇಲೆ ಮಾತಾಡ್ಕೆ ಬರ್ತೀನಿ. ನಿಮ್ಮ ಅಜ್ಜಿ ನಿಮ್ಮ ತಾತ ನಾನು ಇದ್ರೆ ಅವ್ರು ತಗೋ. ಹ್ಞೂ, ನಿಮ್ಮ ಅಪ್ಪಗೂ ಹೇಳಿ ಎಲ್ಲ ನೋಡಿ ಮದುವೆ ಮಾಡಪ್ಪ ಅಂತ ಹೇಳ್ತೀನಿ. ಹ್ಞೂ, ಹಾಗೆ ಸುಮ್ಮನೆ ಬುದ್ಧಿವಂತನಾಗತ್ಕಲ್ಲಿ ಉಣ್ಣು ಉಣ್ಣು. ಹ್ಞೂ, ಉಣ್ಣು ಉಣ್ಣಪ್ಪ ಉಣ್ಣು. ನಾವು ನಿನ್ನೊಳ್ಳೆ ಕೇಳೋದು ಅದೇ ಮತ್ತೆ. ಹ್ಞೂ, ಈಗ ನಿಮ್ಮ ಅಮ್ಮಿಗಂತೂ ಮರ್ಯಾದೆ ಇಲ್ಲ. ಹ್ಞೂ, ಮರ್ಯಾದೆ ಗೆಟ್ಟವಳು. ನೀನು ಮದುವೆ ಆಗಿ ಬುದ್ಧಿವಂತನಾಗಿ ದುಡ್ಕೊಂಡು ಈಗ ಯಾವನ್ ನಿಂತ್ಕೊಂಡು ಜೀವನ ಮಾಡೋಕ್ಕಾಗಲ್ಲ. ಹ್ಞೂ, ಅದು ನಿಮ್ಮ ಅಮ್ಮಗೆ ಗೊತ್ತಾಗಲ್ಲ ಕಣಪ್ಪ. ಹ್ಞೂ ಪ್ರದೀಪ್, ನೀನು ನಿಮ್ಮ ಅಮ್ಮಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಂದ್ರೆ ನೀನು ಸರಿಯಾಗಿ ತಿರುಗಿ ಬೀಳಬೇಕು. ತಿರುಗಿ ಬಿದ್ರೇನೆ ಕಣ.
ಗಳಕ್ಕ, ಇವಾಗ ಹೋಗ್ತೀನಿ. ಯಾವ ಗಾಡಿನೂ ಮುಟ್ಟಲ್ಲ, ಎಂಥದ್ದು ಮುಟ್ಟಲ್ಲ. ಆವಾಗಿಂದ ಫೋನ್ ಮಾಡ್ತೈತೆ. ಹ್ಞೂ, ಪಾಪ ಬಾ, ರೇಷನ್ ತರಕ್ಕೆ ಹೋಗ್ಬೇಕು, ಪಾಪ ಬಾ, ಅಂಗಡಿ ಸಾಮಾನು ತರಕ್ಕೆ ಹೋಗ್ಬೇಕು ಅಂತೇಳಿ ಫೋನ್ ಮಾಡ್ತೈತೆ. ಅದಕ್ಕೆ ನಾನು ಬಟ್ ನೋಡು, ನಾವು ಗಾಡಿನೂ ಮುಟ್ಟಲ್ಲ, ಎಂಥದ್ದು ಮುಟ್ಟಲ್ಲ. ನನಗೆ ಯಾವ ಗಾಡಿ ಬೇಡ, ಎಂಥ ಬೇಡ, ನೀನೇ ಎಲ್ಲ ಇಕ್ಕೊಂಡು ಹೋಗು, ಯಾರು ಬರೋದು ಬೇಕಾಗಿಲ್ಲ ಅಂತ ಸರಿಯಾಗಿ ಹೇಳ್ತೀನಿ.
ಈಗ ಒಳ್ಳೇದು ಮಾಡಿದ್ರೆ ಇನ್ನೂ ಸಹಿಸ್ಕೋಬೇಕು ಹೆಣ್ಮಕ್ಳು. ಕೆಟ್ಟದ್ದು ಮಾಡ್ಯವ್ರೆ ಅಂದ್ರೆ ನನಗೇನು ಅಷ್ಟಿಷ್ಟು ಸಿಟ್ಟು ಬರಲ್ಲ ಕಣಪ್ಪ. ಹ್ಞೂ, ನಾನಂತ ಅಂತಾರೆ ನೋಡ್ಲಾರೆ.
ಯಪ್ಪ ಸೀನಣ್ಣ, ಈಗ ಅಂತದಂದ್ರೆ ಸೈಡ್ಸಲ್ಲ. ಹ್ಞೂ, ಅಂತ ಬದುಕು ಯಾರನ್ನ ಮಾಡ್ಯಾರ ಎಂಬುದೇನ ಗೊತ್ತಾಗ್ಬಿಟ್ರೆ ಏನಿಲ್ಲ. ಹ್ಞೂ, ಅಷ್ಟೇ ಸಿಟ್ಟು ಬರೋದಿಲ್ಲ. ಹ್ಞೂ, ನಮ್ಮ ಅಯ್ಯಪ್ಪ ಭಾಳ ಸಿಟ್ಟು ನೋಡಕ್ಕಂಗೈತೆ. ಹ್ಞೂ, ಅಯ್ಯಪ್ಪ, ಏನೆಲ್ಲ ಸಿಟ್ಟು ಮಾಡ್ಕೊಬಿಟ್ರೆ ಅಯ್ಯಪ್ಪ. ನಾನು ಸರಿಯಾಗಿರೋದ್ಕೊಂದು ಹೋತು. ಏನೋ ಅಯ್ಯಪ್ಪನ ತಗಾಡ್ಬಿಡಂಗೆ ಆಟ ಆಡ ಅಂತಾರೆ. ನಾನು ಸಿಕ್ಕಿದ್ರೆ ನಮ್ಮ ಅಯ್ಯಪ್ಪನ ತಗ ಏನಿಲ್ಲ. ಅಯ್ಯೋ ಅಯ್ಯಪ್ಪ, ಚಂದಾಗಿ ಗಟ್ಟಿಸ್ಬಿಡೋದು.
ಫಸ್ಟು ಸಣ್ಣಪ್ಪರ ಮಂತಕ್ಕೆ ಹೋಗ್ತಾಳಲ್ಲ ನಿಮ್ಮಮ್ಮ, ಅದನ್ನ ತಪ್ಪಿಸಿ ಹೇಳ್ತೀನಿ. ಹ್ಞೂ, ನೀನು ಯಾರ ಮಂತಕ್ಕೆ ಹೋಗ್ಕೂಡ್ದು ಅಂತವನು ಅಲ್ಲಿಂದಲೇ ಕೆಟ್ಟಿರೋದವಳು. ಹ್ಞೂ, ಅವನು ಒಂದಿಟ್ಟು ದುಡ್ಡು ಪಾಟೆ ಕೊಡ್ತಾನೆ, ಅದಕ್ಕೆ ಅಲ್ಲಾಡ್ತಾಳೆ ನಿಮ್ಮಮ್ಮ. ಹ್ಞೂ, ಥೋ, ಅವನು ಊಟ ಲೋಪರ್ ನನ್ನ ಮಗ ಒಳ್ಳೇನಲ್ಲ ಅವನು.
ಅಯ್ಯೋ ಸೊಸೆನ ಪಾಪ ರತ್ನಂತೂ ಹೋಗ್ಯಾ ಬಾರೆ ಹೋಗ್ಯಾ ಬಾರೆ ಅನ್ಕೊಂಡು, ಅಯ್ಯಪ್ಪ, ಹೆಂಗೆ ಸೊಸೆ ಎಂಬುದೊಂದು ಇಷ್ಟು ಮರ್ಯಾದೆ ಕೊಡಲ್ಲ. ಹುಟ್ಟು ಹೊಲ್ಕ ಅವನು. ಹ್ಞೂ, ಒಳ್ಳೇನಲ್ಲ ಅವನವು. ಅಯ್ಯಪ್ಪ, ನಾನು ಅಲ್ಲೇ ನೋಡಿದ್ದೀನಿ ಅವನ್ನ. ಅವತ್ತು ನಮ್ಮಂತಕ್ಕೆ ಬಂದಿದ್ದೆ ಶಾಂತಮ್ಮ, ಸರಿಯಾಗಿ ತಟ್ಟು ಕಳಿಸಿವ. ಆವತ್ತಿಂದ ನಮ್ಮ ಮನೆ ಕಡೆಗೆ ತಿರ್ಗೋನು ನೋಡಲ್ಲ. ನಮ್ಮ ಅಯ್ಯಪ್ಪ ನನ್ನ ಹೆಂಡ್ತಿ ಅಂತಾಳೆ ಒಂಬತ್ತು ನನಗೆ ಗೊತ್ತಾಯ್ತು, ಹೋಗೋ ನೀನೇನು ಹೇಳ್ಬೇಕಾಗಿಲ್ಲ ಬೋಸುಡಿಕೆ ಅಂತ ಬೈತು. ಅವ ಸುಮ್ಕೋದ.
ನಮ್ಮಮ್ಮ ಚೆನ್ನಾಗೇ ಮಾಡಲ್ಲ ಕಣಕ್ಕ. ಹ್ಞೂ, ಸಾರಾಗಲಿ, ತಿಂಡಿ ಆಗಲಿ, ಅಡುಗೆ ಆಗಲಿ, ಈ ಥರ ಯಾವುದು ಚೆನ್ನಾಗಿ ಮಾಡಲ್ಲ. ಹ್ಞೂ, ತಿಂಬಕ್ಕೆ ಸರ್ ಬರಲ್ಲ, ಸುಮ್ಮನೆ ಚೆನ್ನಾಗಿ ಮಾಡ್ತೀನಿ ಮಾಡ್ತೀನಿ ಅಂತೈತೆ.
ಒಳ್ಳೇದು ಮಾಡಿದ್ರೆ ಅಂತೆ. ಹ್ಞೂ, ಕೈಯಾಗ ಅಡುಗೆ ಆಗಲಿ ರುಚಿ ಆಗೋದು. ಹ್ಞೂ, ಒಳ್ಳೆ ಕೆಲಸ ಮಾಡಿದ್ರೆ ಅಂತೆ, ಒಳ್ಳೆ ತಂದಿಂದ ಒಳ್ಳೆ ರೀತಿಯಿಂದನ ಇದ್ರೇನೆ ಅಂತೆ. ಯಾತೆ ಆಗಲಿ ರುಚಿಯೇ ಬರೋದು. ಸುಮ್ಮನೆ ನಾವು ಮಾಡ್ತೀವಿ ಅಂದರೆ ಯಾವುದು ಆಗಲ್ಲ ಕಣಪ್ಪ. ಒಳ್ಳೆ ಮನ್ಸಿರ್ಬೇಕು, ಒಳ್ಳೇದು ಬಯಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಚೆನ್ನಾಗಾಗುತ್ತೆ. ಅಡುಗೆನೂ ನೋಡು. ಅಷ್ಟು ಸುಲಭವಾಗಿ ಯಾರಿಗೂ ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಲ್ಲ, ಒಂದೇ ಥರ ಮಾಡೋಕ್ಕಾಗಲ್ಲ. ನಾನೊಂಥರ ಮಾಡ್ಯಾರ ಅವ್ರೊಂಥರ. ಅದೇ ಅವ್ರ ಮನ್ಸು ಹೆಂಗಿರುತ್ತೋ ಹಂಗೆ ಅಡುಗೆನೂ ಹಂಗೆ ಆಗೋದು. ನಿಮ್ಮಮ್ಮಿಗಂತ ಕೆಟ್ಟ ಬುದ್ಧಿ ಇರೋದಕ್ಕೇನೆ ಹಂಗೆ ಮಾಡೋದವಳು. ಥೂ. ಅವಳ ಕೈಯ ಒಂದು ಲೋಟ ನೀರನ್ನು ಕುಡಿಬಾರ್ದು ಅನಿಸುತ್ತೆ ನಿಮ್ಮಮ್ಮ. ಎಂತ ಹೊಲಸು ನನ್ನ ಮುಂದೆ ನೀನು ಏನಾನ ಬೈಕೇಳೋ. ಪ್ರದಿ, ನಮ್ಮ ಅಮ್ಮ ನಿಂಗೆ ಬೈಕೆ ಮತ್ತೆ ಇವಕ್ಕ ಅಂತ ನೀನು ಬೈಕೊಂಡ್ರು ಪರವಾಗಿಲ್ಲ ನನ್ನ.
ಇರೋದೇ ಹೇಳ್ತಾರೆ ಹೇಳಕ್ಕ, ಯಾರೇನಿಲ್ಲದ್ದೇನೆ ಹೇಳಲ್ಲ.
ನಿಜವಾಗ್ಲೂ ಕಣ ಪ್ರದಿ, ನೀನು ಬುದ್ಧಿವಂತ, ನಂಗೆ ನೀನು ಇದು ಮಾಡಬೇಕು. ನಾನು ಈ ಅಪ್ಪಂಗೆ ಹೇಳ್ತಿದ್ದೆ, ಕರ್ದು ಹೇಳಪ್ಪ ಹೇಳಪ್ಪ ಕರ್ದು ಹೇಳು ಅಂತ ಹೇಳ್ತಿದ್ದೆ. ಏ ಬಿಡತ್ಲಾಗ ಅವ್ರ ಮನೆ ಸುದ್ದಿ ನಮಗೆ ಯಾಕೆ, ಸುಮ್ಮನಿರು ಸುಮ್ಮನಿರು ಅಂಬೋದು. ನಾನೀಗ ನೋಡಿ ಸಹಿಸ್ಕೊಂಬಕ್ಕಾಗಿ ಈ ಅಪ್ಪ ಬೈದ್ಬಿಟ್ಟೆ. ಹುಡುಗನ ಚಿಕ್ಕ ವಯಸ್ಸಿಗೆ ಜೀವನ ಹಾಳು ಮಾಡ್ಕೊಂತ ಇದ್ದಾನೆ. ಇವಾಗ ಡೈವರ್ಸ್ ಆಯ್ತು, ಎಲ್ಲ ಆಯಿತು, ಇವಾಗ ಕೇಳು ಅಂತ ಹೇಳಿ. ಏ ಅವ್ನು ಅವಾಗಲೇ ನನ್ನ ಮಾತು ಕೇಳಲಿಲ್ಲ ಏನಿಲ್ಲ ಅಂತ ಅಂತು. ಯಾಕೆ ಹಿಂಗೆ ಮಾತಾಡ್ತೀಯಪ್ಪ ನಾನು, ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಅದಕ್ಕೆ ಆಗೋದೆಲ್ಲ ಆಯ್ತಪ್ಪ, ಹಳೆದೆಲ್ಲ ಮುಗೀತು, ನಾವು ಹೊಸ ಜೀವನ ಶುರು ಮಾಡಲಿ, ಚೆನ್ನಾಗಿರಲಿ, ಹೇಳಪ್ಪ ಕರಿಯಪ್ಪ ಅಂತ ನಾನು ಹಿಂಗೆ ಹೇಳ್ದೆ. ಇವನು ಬುದ್ಧಿವಂತ ಆದರೆ ಯಾರೇನು ಮಾಡೋಕ್ಕಾಗಲ್ಲ, ಅವ್ರ ಅಮ್ಮ ಇನ್ನೂ ಸುಮ್ಮನೆ ಆಗ್ತಾಳೆ. ಮದುವೆ ಮಾಡ್ಬೋದು ಒಳ್ಳೆ ಹೆಣ್ತಂದು.
ಇವತ್ತು ಹೋಗಿ ಹಂಗೆ ಮಾತಾಡ್ತೀನಿ ನಮ್ಮ ಅಮ್ಮಾಯಿಗೆ. ಇನ್ನೊಂದು ಸತಿ ನಮ್ಮ ಅಮ್ಮ ಏನನ್ನ ನನ್ನ ಎದುರಿಗೆ ಯಾರನ್ನ ಮಾತಾಡ್ಸೋಗ್ಲಾಗಲಿ ಏನನ್ನ ಮಾಡೋದಾಗಲಿ ಅದೆಲ್ಲ ಮಾಡಿಬಿಟ್ಟು ನೀನು ಟ್ಯಾಂಪನ್ ಬಿದ್ದಿರು, ನೀನು ಕಂಡಾರ ಸುದ್ದಿ ಏನು ಬೇಕು ಅಂತ ಹೇಳ್ತೀನಿ. ಕಂಡಾರ ಮನೆ ಸುದ್ದಿಗೆ ನೀನು ಹೋಗಿ ಕುಡ್ದು ಅಂತೀನಿ.
ಮತ್ತೆ ಯಾರ ಮನೆ ಪರಿಸ್ಥಿತಿ ಕಟ್ಕೊಂಡು ಏನಾಗಬೇಕಾಯ್ತಪ್ಪ ನಮಗೆ? ಇವಾಗ ನಾವು ನಿನ್ಗೆ ಹೇಳ್ತಾ ಇರೋದು ಅದಕ್ಕೆ ಅಂಡರ್ ಮನೆ ಸುದ್ದಿನೇ ಅಂತ ನಿನಗೆ ಅನ್ನಿಸ್ಬೋದು, ಆದರೆ ನಾವು ಹೇಳ್ತಿರೋದು ಒಳ್ಳೇದಕ್ಕೇನೆ. ಈಗ ಒಳ್ಳೇದು ಹೇಳಿದ್ರೆ ಅದೇನೇ ಯಾರಿಗೇನಿದ್ದಾಗಲ್ಲ. ಒಳ್ಳೇದು ಮಾಡಿರೋ ದೇವ್ರೂ ನೋಡ್ತಿರ್ತಾನೆ, ಪರಮಾತ್ಮ ಮೆಚ್ತಾನೆ. ಒಳ್ಳೇದು ಮಾಡಬೇಕು, ಯಾರಿಗೆ ಆಗಲಿ ಒಳ್ಳೇದು ಮಾಡಿದ್ರೆ ಒಳ್ಳೇದಾಗುತ್ತೆ. ಉಣ್ಣಪ್ಪ ಉಣ್ಣು. ಇವಾಗ ಯಾವಾಗ ಹೊಟ್ಟೆ ಹಸಿವಾಗುತ್ತೋ ಬಂದು ನಮ್ಮ ಪ್ರೇಮಮ್ಮ ಇರುತ್ತೆ, ಅಕ್ಕ ಈಗ ಕೊಡು ಅಕ್ಕ ಅಂತನ್ನು ಈಗ ಕೊಡುತ್ತೆ. ನೀನು ಏನು ಇದು ಮಾಡ್ಕೊಂಬಕ್ಕೆ ಹೋಗ್ಬೇಡ.
ನಾನು ನಿನ್ನ ನನ್ನ ತಮ್ಮನ ಥರ ಅಂತ ಅನ್ಕೊಂಡು ನೋಡ್ತೀನಿ. ಇಲ್ಲೋಡು, ನೀನು ಯಾವಾಗಲೇ ಆಗಲಿ ಬಾ, ನಿನ್ಗೇನು ಬೇಕಿದ್ರು ಹೇಳು, ನಾನು ಬೇಕಾದ್ರೆ ನಿನಗೆ ಊಟಕ್ಕೆ ಇಕ್ಕೋದಾಗಲಿ. ಈಗ ನಿಮ್ಮ ಅಮ್ಮ ಅವಳ ಕೈಯಾಗೆ ಚೆನ್ನಾಗಾಗಲ್ಲ, ಅವಳು ನೋಡಿ ಗೊತ್ತಾಗುತ್ತೆ ನಿಮ್ಮ ಅಮ್ಮಯ್ಯ ಹೆಂಗಾಗಿದ್ದಾಳೆ ಗೊತ್ತೇ. ಅವಳ ಮಕ ನೋಡಿ ಸರ್ ಬರಲ್ಲ, ಅವಳ ಕೈಯಾಗೆ ಏನೂ ಚೆನ್ನಾಗಾಗಲ್ಲ. ಅವಳು ಇಂಥ ಕೆಲಸ ಮಾಡೋದಕ್ಕೆ, ಓಟು ಬಿಟ್ಟು ಕೆಲಸ ಮಾಡೋದಕ್ಕೆ ಯಾತ ಅವಳ ಕೈಯಾಗ ತಿಂಬಕ್ಕೆ ಸರ್ ಬರಲ್ಲ. ಅದಕ್ಕೆ ಮತ್ತು ಅವಳ ಮನೆಯಾಗ ಯಾರು ಒಂದು ಲೋಟ ನೀರು ಕುಡಿಯಲ್ಲ. ಏನೋ ಹೋದರೆ ಆಗ ಅವಳು ಕೋಮ್ಲಿ ರಾಜಿ ಒಂದಿಟ್ಟು ತೂರಾಡ್ತಾಳೆ ಅಷ್ಟೇ. ನಿಮ್ಮ ಅಮ್ಮನ ಮನೆಗೆ ಯಾರು ಹೋಗಲ್ಲ ಕಣ. ಒಂದು ನಾಯಿನೂ ಹೋಗಲ್ಲ ನಿಮ್ಮ ಅಮ್ಮನ ಮನೆಗೆ, ಯಾರು ಹೋಗಲ್ಲ, ಅವರು ಹೋಗಲ್ಲ, ಹೊರಗಿರ್ತಾರೆ ಕಾಪಿ ಪಾಪೆ. ಅದಕ್ಕೆ ಮತ್ತೆ ಯಾರು ಒಂದು ಲೋಟ ನಿಮ್ಮ ಮನೆಯಾಗ ಯಾರು ಕಾಫಿ ಕುಡಿಯಲ್ಲ. ನಮ್ಮ ಮನೆಯಾಗೆ ದಿನ ಎಷ್ಟು ಜನ ಬಂದು ಟೀ ಕುಡ್ದು ಹೋಗ್ತಾರೆ, ಎಷ್ಟು ಜನ ಕಾಫಿ ಕುಡ್ದು ಹೋಗ್ತಾರೆ ಕೇಳು. ಎಷ್ಟು ಜನ ಬಂದು ಹೋಗ್ತಾರೆ ನಮ್ಮ ಮನೆ ತಕ್ಕೆ ಅಂತೇಳಿ. ಹಾಂ, ಇವತ್ತು ಯಾರ ಮಂತಕನಾಗ ಹೋಗಿ ಜನ ಬರ್ತಾರೆ, ಆದರೆ ನಿಮ್ಮ ಅಂತಕ್ಕೆ ಬರಲ್ಲ. ಯಾಕೆ ಹೇಳು? ನಿಮ್ಮ ಅಮ್ಮನ ಬುದ್ಧಿ ಸರಿ ಇಲ್ಲ ಅಂತ. ನಿಮ್ಮ ಅಮ್ಮ ಕರೆದ್ರು ಬರಲ್ಲ. ಯಾಕೆ ಹೇಳು? ಸರಿ ಇಲ್ಲ, ಇಂಥವಳು ಇವಳು ಅಂತ ಹಳೆ ಹೆಸರು ವಾಸಿ ಆಗ್ಬಿಟ್ಟವಳು ನಿಮ್ಮ ಅಮ್ಮಯ್ಯ, ಅದಕ್ಕಾಗಿನ. ಇಲ್ಲಿ ಅಕ್ಕಪಕ್ಕ ಊರವ್ರಿಗೆಲ್ಲ ಗೊತ್ತು ನಿಮ್ಮಮ್ಮ ಎಂಥವಳು ಅಂತ. ಅಕ್ಕಪಕ್ಕದವರೆಲ್ಲನ ಕಂಡ್ಕೊಂಡಿದ್ದಾರೆ. ಇವರಮ್ಮ ಇಂಥವಳು, ಇಂಥ ಕೆಲಸ ಮಾಡ್ತಾಳೆ ಅಂತ ಎಲ್ಲರಿಗೂ ಗೊತ್ತಾಯ್ತು ಕಣು. ಅಂಥದ್ದೆಲ್ಲ ಬೇಕೇನೋ ಅಕ್ಕಪಕ್ಕ ಊರವ್ರಿಗೆಲ್ಲ ಸದ್ರವಾಗೋವಂಥದ್ದು. ಮೊನ್ನೆ ಯಾರೋ ಅಣ್ಣ ಹೋಗಿದ್ದ ಅಕ್ಕಪಕ್ಕ ಹಂಗೆ.
ಹಿಂಗೆ ಏನೋ ನಿಮ್ಮ ಅಮ್ಮ ದುಡ್ಡು ಇಸ್ಕೊಂಡಿಲ್ಲ ಅಂತೆ, ಇಸ್ಕೊಂಡೇನೋ ಇದು ಮಾಡಿಲ್ಲ ಅಂತಪ್ಪ. ಅದಕ್ಕೆ ಥೂ, ಐನ್ ಕ್ರಿಮಿನಲ್ ಮುಂಡೆ ಭಾರಿ ಇದ್ದಾಳೆ, ಭಾರಿ ತಲೆ ಅವಳದು, ಥೂ. ಕ್ರಿಮಿನಲ್ ಮುಂಡೆ ಕಣಮ್ಮ, ಭಾರಿ ಇದ್ದಾಳೆ ಅವಳು, ಒಳ್ಳೆಳಲ್ಲ ಅಂತ ಬೈಕೊಂಡ ಅಯ್ಯಪ್ಪ. ಒಬ್ರಂಗೆ ಅನ್ಕೊಂಡಿದ್ದು ನಮ್ಗೇನು ಒಳ್ಳೇದಾಗಲ್ಲ ಕಣೋ. ನಾವು ಅನ್ಕೊಂತೀವಿ ಒಳ್ಳೇದಾಗುತ್ತೆ ಅಂತ, ಅದು ಒಳ್ಳೇದಾಗಲ್ಲ.
ಐದೋ ತಡಿ ನಮ್ಮಮ್ಮ, ಇವಾಗ ಹೋಗ್ತೀನಿ. ಇವಾಗ 24 ತಡಿ ಫೋನ್ ಮಾಡ್ತೈತೆ, ಸರಿಯಾಗಿ ಹೋಗಿ ಬೈದು ಬಿಡ್ತೀನಿ. ನಾನೇನೇನು ಮೂಲ ಕೇಳಲ್ಲ, ಸರಿ ಬೈತೀನಿ.
ನೀನು ಸರಿಯಾಗಿದ್ದು ನೀನು ನಿಮ್ಮ ಅಪ್ಪಯ್ಯ ಒಳ್ಳೆಯನ್ ಕಣಪ್ಪ, ಚೆನ್ನಾಗಿ ದುಡಿತಾನೆ. ಹಂಗಿಂಥವೆಲ್ಲ ಅಂತಂದರೆ ಆಗಲ್ಲ. ನಿಮ್ಮ ಅಪ್ಪಯ್ಯ ಒಳ್ಳೇನು, ನಿಮ್ಮ ಅಮ್ಮನೇ ಸರಿ ಇಲ್ಲ. ನೀನು ಅವಳ ಮಾತು ಕೇಳ್ತೀಯ, ಸರಿ ಇಲ್ದಾಳ ಮಾತ. ಪಾಪ ನಿಮ್ಮಪ್ಪ ಏವಟ್ಟು ಕಷ್ಟಪಟ್ಟು ದುಡಿತಾನೆ, ಕಷ್ಟ ಬೀಳ್ತಾನೆ ಕಣಪ್ಪ ಅವ್ನು ಬಂಟಪ್ಪ. ಇವತ್ತು ಅವ್ನ ಬಂಟಿ ಎಷ್ಟು ಕಷ್ಟ ಬೀಳ್ತಾನೆ ನಿಮ್ಮಪ್ಪಯ್ಯ. ಅದು ನಿಂಗೆ ಕಷ್ಟ ಬೀಳೋದು ನೋಡಿಲ್ಲ. ನಿಮ್ಮಮ್ಮಕ್ಕಿಂತ ಕಲ್ಕ ಕೆಲಸ ನಿಂಗೆಲ್ಲ ಬಿಡಿಸಿ ಹೇಳ್ತಾ ಇದೀವಿ ಇದು, ನೀನು ನಿಂಗೆಲ್ಲ ಯಾವುದು ಅರ್ಥ ಆಗ್ತಿರ್ಲಿಲ್ಲ ಪಾಪ. ಅದಕ್ಕೆ ಇವತ್ತೆಲ್ಲ ಬಿಡಿಸಿಲ್ಲ. ನಿಮ್ಮ ಅಪ್ಪಯ್ಯ ಕಷ್ಟ ಬೀಳೋದು, ನಿಮ್ಮಮ್ಮ ಮನೆಯಾಗ ಕುಕ್ಕರ್ಸ್ಕೊಂಡಿರ್ತಾಳೆ. ಅವ್ನು ಕಷ್ಟ ಬೀಳೋದು ಅವನು. ಆದರೆ ನಿಮ್ಮ ಅಮ್ಮನಿಂದಲೇ ಮರ್ಯಾದೆ, ನಿಮ್ಮಮ್ಮ ಎಲ್ಕ ಕೆಲಸ ಮಾಡ್ತಿರೋದು ನಿಮ್ಮಮ್ಮಯ್ಯ. ಅವನು ಇವತ್ತು ನಿಮ್ಮಪ್ಪ ಏನೋ ಜಗಳ ಮಾಡೋದ ನಿಮ್ಮ ಅಮ್ಮ ಇಂಥ ಕಷ್ಟ ಬಿಟ್ಟರೆ ಎಂಥದ್ದು ಮಾಡಿಲ್ಲ ಅವನು. ಆದರೆ ನಿಮ್ಮ ಅಮ್ಮನೇ ಅಂಬದು ಜನ. ಅವ್ನು ದುಡಿತಾನೆ, ಅವಳೇ ಸರಿ ಇಲ್ಲ ಅಂತಲೇ ಅಂಬೋದು. ಯಾರೇ ಆಗಲಿ ನಿಮ್ಮ ಅಮ್ಮನೇ ಅಂಬೋದು. ಏ ಅತ್ತಾಗ ಅವಳ್ದೇನು ಹೇಳ್ತೀವಿ, ಒಂದಿನ ಆಗ್ಲೆಲ್ಲ ಹೇಳಿರು ಮುಗಿಯಲ್ಲ ಕಣಪ್ಪ ನಿಮ್ಮ ಅಮ್ಮಿಂದ. ಯಾವಾಗಿಂದ ಅಲ್ಲ ಹಂಗೆ ಅದನ್ನೆಲ್ಲ ಹೇಳಬಾರ್ದು ನಿಂತಾಕೆ. ಅದೆಲ್ಲ ಮದ್ವೆ ನೀನು ಹುಟ್ಟೋಕ್ಕಿಂತ ಮುಂದಾಗೆಲ್ಲ ಏನೇನಾಗ್ತದೆ ಅದೆಲ್ಲ ಹೇಳಲೇಬಾರ್ದು. ಅದೆಲ್ಲ ಮಕ್ಳು ತೆಗಿಯೋಣ ಅಂಥದ್ದಲ್ಲ.
ಏ ಬೇಡ, ಸುಮ್ಮನೆ ಶಾಂತಮ್ಮ. ಅಂಥದ್ದೆಲ್ಲ ಈಗ ಹೇಳಿದೀವಲ್ಲ ಇಷ್ಟು, ನೀನು ಅರ್ಥ ಮಾಡ್ಕೊಳಪ್ಪ ಅಷ್ಟೇ. ನೀನು ಬುದ್ಧಿವಂತನಾಗಿ ನಿನ್ನ ಜೀವನ ಚೆನ್ನಾಗಿ ಮಾಡ್ತೀಯ ಅಷ್ಟೇ. ನಾವು ಹೇಳೋದಲ್ಲ ಶಾಂತಮ್ಮ, ಅದೆಲ್ಲ ಬೇಡ. ಹಳೇದೆಲ್ಲ ಹೇಳ್ತಾ ಹೋದ್ರೆ ಅದಿನ್ನೂ ಸಾವಿರ ಐತೆ. ಅದಿನ್ನ ಯಪ್ಪ ಅದೇನೇನೋ ಕತೆನ ಅದೊಂದಿನ ಆಗ್ಲಲ್ಲ ಮುಗಿಯಲ್ಲ. ನಿಮ್ಮ ಅಮ್ಮನ ಕತೆ ಹೇಳಿದ ಮದ್ವೆಗಿನ ಮುಂದಾಗ್ಲದು, ಮದುವೆ ಆದಮೇಲೆ ಏನು ಎತ್ತ ಅದೆಲ್ಲನ ಅದೆಲ್ಲ ಹೇಳ್ಬಾರ್ದು ನಿಂತಾಗೆ. ಯಾಕಂದರೆ ಸುಮ್ಮನೆ ಮನಸ್ತಾಪಗಳು. ಅದಕ್ಕಾಗಿ ಬೇಡ ಅವೆಲ್ಲನ. ನೀನು ಇವಾಗ ಬಿಗ್ ಮಾಡ್ಕೊಂಬಂದು ನೋಡ್ಕೆ ನಿಮ್ಮ ಅಮ್ಮನಷ್ಟೇ. ನೀನು ವಯಸ್ಸಿಗೆ ಬಂದಿರೋ ಮಗನಾಗಿ ನಿನ್ನೆ ಅಂಬದ ಈ ಮಗ ಬುದ್ಧಿ ಹೇಳಕ್ಕ ಅಲ್ವಾ, ದೊಡ್ಡ ಮಗ ಇದ್ದಾನೆ ಯಪ್ಪ, ಅವನ ಜೊತೆ ಕರ್ಕೊಂಡು ಓಡಾಡ್ತಾನೆ ಅಂತಾರೆ ಪಾಪ ನಿನ್ನ.
ಇದೆಲ್ಲ ಗೊತ್ತಾಗಲಿಲ್ಲ ಹೋಗತ್ಲಾಗ ನನಗೆ. ಯಾವನೋ ಒಬ್ಬ ಲೋಪರ್ ನನ್ನ ಮಗ ನನಗೆ ಇದು ಇದು ಮಾಡಿದ್ನಲ್ಲ. ಏ ಬಿಡತ್ತಮ್ಮಂಗೆ ಆಯ್ತು, ಸರಿ ಆಯ್ತು ಹೇಳ್ತತ. ಇನ್ಮೇಲೆ ನಾನೆಲ್ಲನ ಮಾತಾಡ್ತೀನಿ. ಇನ್ಮೇಲೆ ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಇನ್ನು ಸರಿಯಾಗಿ ಇದು ಮಾಡ್ತೀನಿ, ಅವ್ರಿಗೆ ಹೆಂಗೆ ಬಿಗಿ ಮಾಡ್ಬೇಕಂಬಂದು ಮಾಡ್ತೀನಿ. ಇನ್ಮೇಲೆ ನೋಡ್ರಿ, ನಮ್ಮ ಅಮ್ಮಗೆ ಸರಿಯಾಗಿ ತಿರುಬೀಳ್ತೀನಿ. ನಮ್ಮ ಅಮ್ಮಗೆ ಹೆಂಗೆ ಹೇಳ್ಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತಿ. ಇವ್ರು ಹೇಳ್ತಾ ಇರೋದು ಸರಿ. ನಾನು ವಯಸ್ಸಿಗೆ ಬಂದಿರೋ ಮಗ ನಮ್ಮ ಅಮ್ಮನ ಜೊತೆ ಓಡಾಟ, ನಮ್ಮ ಅಮ್ಮ ಇಂಥ ಕೆಲಸ ಮಾಡ್ತಿದ್ರು ನಾನು ಸುಮ್ಮನಿದ್ರೆ ನನಗೆ ಮರ್ಯಾದೆ ಇರಲ್ಲ. ಸರಿಯಾಗಿ ತಿರುಗಿ ಬೀಳ್ತೀನಿ ನೋಡ್ರಿ ನಮ್ಮ ಅಮ್ಮಗೆ ಇನ್ಮೇಲಿಂದ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.